ಈಗ
Jai Malhar.
ಎಳ್ಕೋಟ್ ಎಳ್ಕೋಟ್ Jai Malhar.
Hello friends, welcome back to my YouTube channel. ನೋಡ್ರಿ, ಇವತ್ತು ನಮ್ಮ ಜರ್ನಿ ಮತ್ತೆ ಶುರು ಆಗೈತಿ. ನಾವು ಇವತ್ತು ಎಲ್ಲಿಗೆ ಹೊಂಟೀವಿ ಅಂಥೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಸೊ ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ತುಳಜಾಪುರ ದೇವಿ ದರ್ಶನ ಮುಗಿಸ್ಕೊಂಡು ಇವಾಗ ನಮ್ಮ ಕ ಜರ್ನಿ ಕಂಟಿನ್ಯೂ ಆಗೈತಿ ಪಾಲಿ ಖಂಡೋಬಾಕ. ಸೊ ಇವತ್ತು ನಾವು ಅಲ್ಲೇ ಹೋಗಿ ಸ್ಟೇ ಮಾಡೋರದೀವಿ. ಪಾಲಿ ಒಳಗೆ ಹೋಗಿ ಅಲ್ಲೇ ರೂಮ್ ಹಿಡಿದು ಅಲ್ಲೇ ಇದ್ದು ಇವತ್ತು ನಾಳೆ ಬೆಳಗ್ಗೆ ಖಂಡೋಬಾ ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಊರಿಗೆ ಬರ್ತೀವಿ. ಸೊ ನೋಡ್ರಿ, ಈಗ ಆಲ್ಮೋಸ್ಟ್ ರಾತ್ರಿ ಆಗೈತಿ. ಅಲ್ಲಿ ಹೋಗಾಕ ತುಳಜಾಪುರಿಂದ ಒಂದು ಮೂರು ಗಂಟೆ ಆದರೂ ಬೇಕಾಗ್ತದೆ. ಸೊ ನೋಡ್ರಿ, ಇಲ್ಲಿ ನಾವು ಗಾಡಿ ಒಳಗೆ ಆರಾಮ ಫೋಕಸ್ ಲೈಟ್ ಒಂದು ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಡಾನ್ಸ್ ಮಾಡ್ಕೋತ ಎಂಜಾಯ್ ಮಾಡ್ಕೋತ ನಮ್ಮ ಜರ್ನಿನ ಎಂಜಾಯ್ ಮಾಡತ್ತೀವಿ ನೋಡ್ರಿ. ನಮಗರೆ ಭಾಳ ಖುಷಿ ಆಯಿತು. ಈ ಒಂದು ಒಂಥರ ಏನೋ ಟ್ರಿಪ್ಪಿನ ಥರನೇ ಅನಿಸ್ಬಿಡ್ತು ನಮಗೆಲ್ಲರಿಗೂ. ಟೂ ಡೇಸ್ ಹೋಗಿವಿ ಖರೆ, ಆದ್ರೆ ಭಾಳ ನೆನಪು ಉಳೀತು ನೋಡ್ರಿ. ಎಲ್ಲರೂ ಫುಲ್ ಮಸ್ತ್ ಮಜಾ ಮಾಡ್ಕೋತ, ಅಂಥದ್ರಾಗ ನಮ್ಮ ಪಾಪು ಜೊತೆ ಹೊಂಟಿವಿಲ್ಲ, ಎಲ್ಲರೂ ಪೂರಾ ಎಂಜಾಯ್ ಮಾಡ್ಕೋತ ಹೋಗಿ ನಮ್ಮ ಜರ್ನಿನ ಶುರು ಮಾಡೀವಿ ನಾವು. ಸೊ ಬರ್ರಿ, ಈಗ ಏನೆಲ್ಲ ಆಗ್ತದೆ ಅಂತ ಹೇಳಿ ನೋಡೋಣಂತ. ಫೈನಲಿ ನೋಡ್ರಿ, ನಾವು ಬಂದು ಪಾಲಿಗೆ ರೀಚ್ ಆದ್ವಿ. ಹೆಂಗೆ ಮೂರು ಗಂಟೆ ಹೋಯ್ತಂತ ನಮಗೆ ಗೊತ್ತೇ ಆಗಲಿಲ್ಲ. ಎಲ್ಲರೂ ಫುಲ್ ಡಾನ್ಸ್ ಮಾಡ್ಕೋತ ಎಂಜಾಯ್ ಮಾಡ್ಕೋತ ಬಂದು ರೀಚ್ ಆಗೀವಿ. ಈಗ ಇಲ್ಲಿ ಗುಡಿ ಹತ್ರನ ಗುಡಿ ಒಳಗನ ರೂಮ್ಸ್ ಅದಾವಂತ್ರಿ. ಸೊ ರೂಮಿಗೆ ನಾವು ಹೋಗಿ ರೆಂಟ್ ಹಿಡಿಬೇಕು. ಆಲ್ರೆಡಿ ನಮ್ಮ ಅಣ್ಣ ಆಮೇಲೆ ನಮ್ಮ ವೈನಿಯವರು ನಿನ್ನೆ ಬಂದಾರತ್ತ ಇಲ್ಲಿ. ನಿಂಬಾಳ್ದವರು ಬಂದಾರಂತ್ರಿ. ಅವ್ರಿಗೆ ಕಾಲ್ ಮಾಡಿದ್ವಿ ನಾವು, ಅವರು ಇಲ್ಲೇ ಇದೀವಿ ಅಂತಂದರು. ಹಾಗಾಗಿ ಅವ್ರಿಗೆ ರೂಮ್ ಬುಕ್ ಮಾಡತ್ತೆ ಹೇಳಿದ್ವಿ. ಸೊ ನೋಡ್ರಿ, ಇದೇನು ಕಾಣತ್ತದಲ್ಲ ಅವೇ ನೋಡ್ರಿ ರೂಮ್ಸ್. ಮತ್ತು ಅಲ್ಲಿ ಎದುರುಗಡೆ ಏನು ದಾವ್ರ ಬಾಗಲ ಕಾಣಕತ್ತದಲ್ಲ ಅದೇ ಪಾಲಿ ಖಂಡೋಬಾ ಗುಡಿ. ಈಗೆಲ್ಲ ಕ್ಲೋಸ್ ಆಗೈತ್ರಿ ಇದು, ಮುಂಜಾನೆನೇ ನೆಸಗ್ನಾಗ ಓಪನ್ ಆಗ್ತದೆ. ಸೊ ಅದ್ರ ಬಾಜುನೇ ನೋಡ್ರಿ ಎಲ್ಲ ರೂಮ್ಸ್ ಅದಾವ, ಇಲ್ಲಿ ಎಲ್ಲ ಬಾಡ್ಗೆ ರೂಮ್ ಅದಾವ. ಈಗ ಮ್ಯಾಗ ನಮ್ಮ ಅಣ್ಣ ಹೋಗ್ಯಾನ ಕೇಳ್ಕೊಳಕ್ಕೆ ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ವೇಟ್ ಮಾಡ್ಕೋತ ಕೂತೀವಿ ನೋಡ್ರಿ.
The next day.
Friends, good morning. ನೋಡಿರಿ, ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀವಿ. ನಿನ್ನೆ ಜರ್ನಿ ಮುಗಿಸ್ಕೊಂಬಂದು ಎಲ್ಲರಿಗೂ ಫುಲ್ ಹೈರಾಣ ಆಗಿಬಿಟ್ಟಿತ್ತು. ಹಾಗಾಗಿ ಬರಾನೇ ಮಲ್ಕೊಂಬಿಟ್ವಿ. ಅಲ್ಲೇ ಬರುವಾಗ ಒಂದು ಸ್ವಲ್ಪ ಊಟ ಮಾಡಿ ಬಂದಿದ್ವಿ. ಮಲ್ಕೊಳ್ಳೋಣ ನಾವು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ನೋಡ್ರಿ, ಎಲ್ಲರದು ಆಲ್ಮೋಸ್ಟ್ ಜಳಕ ಆಗೈತಿ. ಈಗ ರೆಡಿ ಆಗಾಕತ್ತೀವಿ. ಅಭಿಷೇಕದು ಐತ್ರಿ ಈಗ ಅಲ್ಲಿ ಗುಡಿ ಒಳಗೆ. ಸೊ ಹೋಗಬೇಕು. ನನ್ನ ಮಗ ನೋಡ್ರಿ ರಾಜರಂಗ ಆರಾಮಾಗಿ ನಾನು ನಿದ್ದೆ ಮಾಡಾಕತ್ತಾನ. ನಾವು ಹೋಗೋ ಟೈಮಿಗೆ ಎಬ್ಬಿಸ್ಬೇಕಂತ ಮನ್ಗಿಸೀವಿ. ಮತ್ತು ನಮ್ಮ ನಿಕ್ಕು ನೋಡ್ರಿ ಹೋಗಿ ಚಾ ತೊಗೊಂಬಂದಾನ. ಚಾ ಇರ್ಲಿಕ್ಕೆ ನಡೆಯಂಗೆ ಇಲ್ಲ ನೋಡ್ರಿ ಮುಂಜಾನೆ ನಮಗೆ. ಸೊ ಚಾ ತಂದು ಕೊಟ್ಟಾನ, ಬಿಸಿ ಬಿಸಿದೀಗ ಚಾ ಕುಡಿತೀವಿ. ಈ ಥರ ಐತೆ ನೋಡ್ರಿ ನಮ್ಮ ರೂಮ್. ಒಂದೇ ಸಿಂಗಲ್ ರೂಮ್ ತೊಗೊಂಡಿದ್ವಿ, ದೊಡ್ಡದೈತಿ. ಸೊ ಅದನ್ನೇ ಬುಕ್ ಮಾಡಿದ್ದ ನಮ್ಮ ಅಣ್ಣ. ಫೈನಲಿ ಬಂದೀವಿ ನೋಡ್ರಿ. ನಮ್ಮ ಅಣ್ಣ ಯಾರಂಥೇಳಿ ಆಮೇಲೆ ತೋರಿಸ್ತೀನಿ ನಿಮ್ಗೆ. ನಿಂಬಾಳಿಂದ ಅವರು ಅಕಸ್ಮಾತಾಗಿ ಬಂದಾರ, ನಮ್ಗೆ ಇಲ್ಲಿ ಭೇಟಿ ಆದರು ಒಮ್ಮೆ ಇಲ್ಲಿ ಪಾಲಿ ಒಳಗೆ.
Hello friends, good morning, welcome back to my YouTube channel. ನೋಡ್ರಿ, ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ನಾವದೀವಿ ಪಾಲಿ ಒಳಗೆ. ಪಾಲಿ ಖಂಡೋಬ ದರ್ಶನ ಮಾಡಕ್ಕೆ ಬಂದೀವಿ ಇವತ್ತು. ಮಮ್ಮಿನ ಮನೆ ದೇವ್ರಿ ಅದು. ಸೊ ಇಲ್ಲಿಗೆ ಬಂದೀವಿ. ಈಗ ರಾತ್ರಿ ಇಲ್ಲಿ ರೂಮ್ ಮಾಡ್ಕೊಂಡಿದ್ವಿ. ಈಗ ರೂಮ್ ಒಳಗೆ ಮಲ್ಕೊಂಡು ಈಗ ಎದ್ದು ಎಲ್ಲರೂ ಫ್ರೆಶ್ ಅಪ್ ಆಗಿ ಎಲ್ಲರೂ ಜಳಕದಾಯ್ತು, ರೆಡಿ ಆಗಿವಿ. ಈಗ ಮಮ್ಮಿ, ಅಣ್ಣ ಮತ್ತು ಎಲ್ಲರೂ ಹೋಗ್ಯಾರ್ರಿ. ನಮ್ಮ ತಮ್ಮ ಇನ್ನ ಜಳಕಕ್ಕೆ ಹೋಗ್ಯಾನ, ಹಂಗಾಗಿ ನಾವು ಇಲ್ಲಿ ಕೂತೀವಿ. ಸೊ ನಾನು ರೆಡಿ ಆಗೀನಿ. ಆಮೇಲೆ ಇಲ್ಲಿ ನೋಡ್ರಿ ಇಬ್ಬರು ರೆಡಿ ಆಗತ್ತಾರ. ಕೀರ್ತಿ ರೆಡಿ ಆಗ್ಯಾಳ, ಜ್ಯೋತಿ ರೆಡಿ ಆಗಕತ್ತಾಳ, ಈಗ ಬಂದ್ಲಕ್ಕಿ. ಸೊ ಎಲ್ಲರೀಗ ರೆಡಿಯಾಗಿ ಅಭಿಷೇಕ ಕೊಟ್ಟೈತ್ರಿ, ಅಲ್ಲಿ ಹೋಗ್ಬೇಕ್ರಿ ಗುಡಿಗೆ. ಇಲ್ಲೇ ಐತ್ರಿ, ಸಮೀಪ ಐತಿ. ನಿನ್ನೆ ತೋರ್ಸಿನಿಲ್ಲ ರಾತ್ರಿ ಒಳಗೆ, ರಾತ್ರಿ ವ್ಲಾಗ್ ಒಳಗೆ. ಸೊ ಸಮೀಪ ಐತಿ. ಈಗ ರೆಡಿಯಾಗಿ ಎಲ್ಲರೂ ಅಲ್ಲಿ ಹೊಂಟೀವಿ. ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಶೇರ್ ಮಾಡ್ಕೋತೀನಲ್ಲ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಇವನಿಗೆ ಎಬ್ಬಿಸ್ಬೇಕ್ರಿ, ಎಬ್ಬಿಸಿ ಇವನಿಗೆ ರೆಡಿ ಮಾಡಿ ಪಟಕನೆ ಕರ್ಕೊಂಡು ಹೋಗ್ತೀವಿ. ಬರ್ರಿ, ಈಗ ಅಲ್ಲಿ ಹೋಗೋಣ ಅಂತ. ನೋಡ್ರಿ, ನಾವು ಹೊಂಟಿ ಗುಡಿಗೆ ಎಲ್ಲರೂ. ಹಾಂ, ಪಾಪನು ರೆಡಿ ಆಗ್ಯಾನ. ಸೊ ಹೊಂಟಿ ಬರ್ರಿ, ಈಗ ಗುಡಿಗೆ ಹೋಗೋನು, ದೇವ್ರ ದರ್ಶನ ಮಾಡೋಣಂತ. ಖಂಡೋಬಾ ದೇವರ ದರ್ಶನ. ಎಲ್ಲ ಐತ್ ನೋಡ್ರಿ ದ್ವಾರ ಬಾಗ್ಲ, ಇಲ್ಲಿಂದ ಒಳಗೆ ಹೋಗ್ಬೇಕೀಗ. ನಮ್ಮ ರೂಮ್ ಇದು, ಮ್ಯಾಗ ಅದೀವಿ ನಾವು. ಗದ್ಲು ಚಲೋ ಆಗೈತೆ ನೋಡಿ ಈಗ, ರವಿವಾರಲ್ಲ ಇವತ್ತು. ಏನು ತೊಗೊಂಡೋಗೋಣ? ಹಾಂ,
ಈಗ ನೋಡ್ರಿ ಒಳಗೆ ಬಂದೀವಿ. ಏಳು ಗಂಟೆ ಆಗಿತ್ತು ಟೈಮ್ ಅಂದ್ರೆ ನೋಡ್ಬೋದು ನೀವು ಎಷ್ಟು ಪಾಳಿ ಹಚ್ಚಾರ ಅಂತೇಳಿ. ಅಂಥದ್ರಾಗ ಇವತ್ತು ರವಿವಾರ ಬೇರೆ ಐತಿ. ಆ ಪಾಲಿ ಖಂಡೋಬ ದೇವ್ರ ವಾರ ರವಿವಾರ ಐತಿ. ಮತ್ತು ಈ ದೇವ್ರಿಗೆ ಭಂಡಾರ ಒಡೆಯ ಅಂಥೇಳಿ ಕರೀತಾರೆ, ಭಂಡಾರ ಪ್ರಿಯ ಅಂಥೇಳಿ. ಎಲ್ಲರೂ ಭಂಡಾರ ತೊಗೊಂಬರ್ತಾರೆ ನೋಡ್ರಿ. ಇಲ್ಲಿ ಬಂದವ್ರು ಎಲ್ಲರೂ ಭಂಡಾರ ಹಾರಿಸ್ತಾರೆ ಗುಡಿ ಮೇಲೆ ಎಲ್ಲ ಕಡೆನೂ. ಭಂಡಾರ ಅಂದ್ರೆ ಭಾಳ ಇಷ್ಟ ರೀ ದೇವ್ರಿಗೆ. ಸೊ ನೋಡ್ರಿ ಇಲ್ಲಿ ಭಂಡಾರ ಅಂತೂ ಎಲ್ಲ ಕಡೆ ಮುಣುಗ್ಬಿಟ್ಟದ, ಎಲ್ಲ ಕಡೆ ಅದೇ ಅರ್ಶಿಣನೇ ಐತಿ ಬರೀ. ಆಮೇಲೆ ಈಗ ನೋಡ್ರಿ ದರ್ಶನ ಮಾಡ್ಸಾತ್ತೀವಿ. ಎಷ್ಟಾಗ್ತದೆ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೈತಿ. ಅಲ್ಲಿ ವಿಡಿಯೋ ಅಲಾವಿಲ್ಲ ಅನ್ನಾಕತ್ತಿದ್ರು, ಆದರೂ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡದ ನೋಡ್ರಿ ಇಲ್ಲಿ. ಆಮೇಲೆ ಇಲ್ಲಿ ಬಂದವರು ಗೋಂದಳನು ಹಾಕ್ತಾರೆ ನೋಡ್ರಿ. ಇಲ್ಲಿ ಗೋಂದಳ ನಡೆದಿತ್ತು ಪೂಜಾ. ಸೊ ಅದ್ರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ ನಮ್ಮ ನಿಕ್ಕು. ಗುಡಿ ಹೊರಗಡೆ ನೋಡೋಕೆ ಈ ರೀತಿ ಐತಿ ನೋಡ್ರಿ. ಇದು ಆ್ಯಕ್ಚುಲಿ ನಮ್ಮ ಪಪ್ಪ ಅವ್ರದ್ದು ದೇವ್ರು ನೋಡ್ರಿ. ಅಂದ್ರೆ ಗಂಡನ ಮನೆ ಕಡೆದು, ಮಮ್ಮಿ ಗಂಡನ ಮನೆ ಕಡೆದು ದೇವ್ರಿ ಇದು ಪಾಲಿ ಖಂಡೋಬ. ನಮ್ಮ ಗಂಡನ ಮನೆ ಕಡೆ ಏನೈತ್ಲ ಜಿಜಿಯೋರಿ ಖಂಡೋಬ ಅಂತ ಹೇಳಿ ಐತ್ರಿ ಆ ಕಡೆ ಸೈಡ. ಸೊ ಅಲ್ಲಿ ಅದು ಇದು ಎಲ್ಲಿ ಐತಿ ಅಂದ್ರೆ ಸಾತಾರ ಅಂತಾರೆ ನೋಡ್ರಿ, ಸಾತಾರ ಕಡೆ ಐತಿ. ಸೊ ಇವಾಗ ಬಂದೀವಿ. ಭಾಳ ದಿವ್ಸದಿಂದ ಒಟ್ಟು ಬರಾಕೆ ಆಗಲ್ಲಾಗಿತ್ತು. ಮಮ್ಮಿಯವ್ರು ಬರ್ಬೇಕು ಬರ್ಬೇಕು ಅನ್ನಕತ್ತಿದ್ರು, ಕ್ಯಾನ್ಸಲ್ ಆಗತ್ತಿತ್ತು. ಫೈನಲಿ ನಮ್ಮ ಮಮ್ಮಿ ದೇವ್ರ ದರ್ಶನ ಮಾಡಿದ್ರು ನೋಡ್ರಿ. ಈಗ ಎಲ್ಲರೂ ಪಾಳಿ ಹಚ್ಚಾರ, ನಾವು ಒಳಗಡೆ ಹೋಗಿ ಬಂದ್ವಿ. ಆ್ಯಕ್ಚುಲಿ ಅಭಿಷೇಕ ಕೊಟ್ಟಿದ್ದು ರೀ ನಮ್ಮ ತಮ್ಮನ ಹೆಸ್ರ ಮೇಲೆ, ನಮ್ಮ ತಂಗಿ ಹೆಸ್ರ ಮೇಲೆ, ಆಮೇಲೆ ವಿದ್ಯಾಣ್ಣ ಅದು. ಸೊ ಇಷ್ಟೊತ್ತನ ಅವ್ರು ಅಭಿಷೇಕಕ್ಕೆ ಒಳಗಡೆ ಕೂತಿದ್ರು, ನಾವು ಹೊರಗಡೆ ಎಲ್ಲ ನಮಸ್ಕಾರ ಮಾಡಿದ್ವಿ. ಈಗ ಇಲ್ಲಿ ಆಮಿಗಳು ನೋಡ್ರಿ, ಎಲ್ಲ ಕಡೆ ಈ ಥರ ಆಮಿಗಳು ಮಾಡ್ಯಾರ. ಅದ್ರ ಮ್ಯಾಗ ಎಲ್ಲರೂ ಅರ್ಶಿನ ಕೊಬ್ಬರಿ ಅದೇನು ತಂದಿರ್ತಾರಲ್ಲ, ಭಂಡಾರ ಕೊಬ್ಬರಿ ಇಲ್ಲೇ ಹೊರಗಡೆ ಸಿಗ್ತದೆ, ಗುಡಿ ಹೊರಗಡೆನೇ ಇರ್ತಾವ. ಅದನ್ನು ತೊಗೊಂಡು ಇಲ್ಲಿ ಎಲ್ಲಾದ್ರ ಮ್ಯಾಗೂ ಹಾಕೋತ ಹೋಗ್ತಾರೆ ನೋಡ್ರಿ. ಆಮೇಲೆ ಗುಡಿ ಮ್ಯಾಗ ಎಷ್ಟು ಗುಡಿ ಇದಾವಲ್ಲ ಅಲ್ಲಿ ಎಷ್ಟು ಎಲ್ಲ ಗುಡಿಗೂ ಹಾರಿಸ್ತಾರವು. ಸೊ ಈ ಥರ ನೋಡ್ರಿ ಭಂಡಾರ ಪ್ರಿಯ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ ನಮ್ಮ ತಮ್ಮ ಮಮ್ಮಿ ಸೆಲ್ಫಿ ತಕ್ಕೋತ ಕೂತಾರ. ಹೋಗಿ ಬಂದ್ರೆ ದರ್ಶನ ಮುಗಿಸ್ಕೊಂಡು ಈಗ ಕುಂತಾರ ಇಲ್ಲಿ.
ಅದೇ ಎಷ್ಟು ಅದ? ಹಾಂ.
ಒಂದ್ ಇನ್ನೊಂದ್ ಎರಡು ನಿಮಿಷ. ಹಾಯ್ ಮಾಡ್ರಿ, ಹಾಯ್ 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 ಮಾಡ್ರಿ ಎಲ್ಲಾರು. ಹಾಯ್ ಮಾಡತ್ ಹೇಳೋರಿಗೆ ಹಾಯ್ ಮಾಡೋಣ.
ಅಕ್ಕ, ಹಿಂದೆ ಇದು ಐತಿ.
ಹಾ ಅನ್ನ ಈಗನ್ನ ಎಳ್ಕೋಟ್ ಎಳ್ಕೋಟ್ Jai Malhar.
Jai Malhar.
ನಮ್ದು ತಗೊಳ್ಳಿ. ಈಗ ನೋಡ್ರಿ ದರ್ಶನ ಎಲ್ಲ ಮುಗಿಸಿ ಹೊರಗಡೆ ಬಂದು ನಿಂತೀವಿ. ಆರಾಮಾಗಿ ದರ್ಶನ ಆಯ್ತು ನೋಡ್ರಿ ಎಲ್ಲ. ಇಲ್ಲಿ ಭಾಳಷ್ಟು ಗದ್ಲಿರಂಗಿಲ್ಲ ನೋಡ್ರಿ, ಇಲ್ಲಿ ತುಳಜಾಪುರ ಒಳಗಿತ್ತಲ್ಲ ಆ ಥರ ಏನು ಗದ್ಲಿರಂಗಿಲ್ಲ, ಸ್ವಲ್ಪ ಜನ ಇರ್ತಾರೆ ಇಲ್ಲಿ. ಸೊ ದರ್ಶನ ಮುಗಿಸಿ ಹೊರಗಡೆ ಬಂದು ಈಗ ನೋಡ್ರಿ ಇದೆಲ್ಲ ನಮ್ಮ ರೂಮ್ಸ್ ನೋಡ್ರಿ. ಇಲ್ಲಿ ನಾವೇನಿದ್ವಲ್ಲ ಅಲ್ಲಿ ರೆಂಟ್ ಎಷ್ಟೈತಿ ಗೊತ್ತಿಲ್ಲ ಒಂದು ದಿನಕ್ಕೆ. ನಮ್ಮ ಅಣ್ಣನೇ ಹಿಡ್ದಿದ್ದೆ ಅಂದೆಲ್ಲ ನೋಡ್ರಿ, ಅಲ್ಲಿ ಗ್ರೀನ್ ಶರ್ಟ್ ಹಾಕ್ಕೊಳಲ್ಲ ಅವನೇ ಅಣ್ಣ ಆಗ್ಬೇಕು ನನ್ನ ಕಾಕನ ಮಗ. ನಿಂಬಾಳಿಂದ ಬಂದಾರ ಅವ್ರು ನಿನ್ನೆ ಎಲ್ಲರೂ. ಮತ್ತು ಇಲ್ಲೇನು ಸೆಟ್ರಸ್ ತೋರ್ಸತ್ತಿಲ್ಲ, ಇದು ಶೆಡ್ ಥರ. ಇಲ್ಲಿ ಆನಿ ಇತ್ತು ನೋಡ್ರಿ ಮೊದ್ಲು, ಆನಿ ಸಾಕಿದ್ರು ಈ ಗುಡಿ ಒಳಗೆ. ಬಟ್ ಅದು ಏಜ್ ಆಗಿ ತೀರ್ಕೊಂತಂತ ಹಾಗಾಗಿ ಅದು ಶೆಟ್ರಸ್ ಎಲ್ಲ ಕ್ಲೋಸೇ ಮಾಡಿಬಿಟ್ಟಾರ. ಇವಾಗೆಲ್ಲ ದರ್ಶನ ಮುಗೀತು, ಮ್ಯಾಗ ಹೋಗೋದು ಬೇಡ, ಒಮ್ಮೆ ನಾಷ್ಟ ಮಾಡಿ ಹೋಗ್ಬೇಕಂತ ಹೇಳಿ ನಾಷ್ಟಕ್ಕಂತೇಳಿ ಬಂದೀವಿ ನೋಡ್ರಿ ಇಲ್ಲಿ. ಮತ್ತು ಈ ಕಡೆ ನಾವು ಸೀದಾ ಹೋದ್ವಿ ಅಂದ್ರೆ ಹೊಳಿ ಬರ್ತದ್ರಿ ಇಲ್ಲಿ. ಸೊ ಈಗ ಹೊಳಿ ನೋಡ್ಬೇಕಂತೇಳಿ ಹೊಂಟೀವಿ. ಸಮೀಪ ಐತೆ ನೋಡ್ರಿ ಇಲ್ಲಿ ಬಂದವರೆಲ್ಲ ಇಲ್ಲಿ ಹೊಳಿ ಒಳಗೆ ಜಳಕ ಮುಗಿಸ್ಕೊಂಡು ಆಮೇಲೆ ದರ್ಶನ ಮಾಡ್ತಾರೆ. ಈಗ ನಾವು ಅಲ್ಲೇ ಹೊಂಟೀವಿ. ಇಲ್ಲೆಲ್ಲ ನೋಡ್ರಿ ಸುತ್ತಮುತ್ತಲೆಲ್ಲ ಸಣ್ಣ ಮಕ್ಕಳದೆಲ್ಲ ಆಟ ಆಡುವು ಈ ಥರ ಅದಾವ. ಹೋಟೆಲ್ಕೊಂದು ಎಲ್ಲಿ ಹೋಗ್ಬೇಕು ಗೊತ್ತಾಗಲ್ರಿ ಇಲ್ಲಿ, ಯಾಕಂದ್ರೆ ನಮ್ಮ ಕಡೆ ಸಿಗ್ತದಲ್ಲ ಆ ಥರ ಏನೂ ಸಿಗಂಗಿಲ್ಲ ಇಲ್ಲಿ ಇಡ್ಲಿ ವಡ ಅದು. ಸೊ ನೋಡ್ಕೋತ ಹಾಗೆ ಫಸ್ಟ್ ಹೊಳಿಗೆ ಹೋಗಿ ಬರ್ಬೇಕಂತೇಳಿ ಹೊಂಟೀವಿ.
ಹೊಳಿ ಇಲ್ಲ ಯಾವ ಹೊಳಿ ಗೊತ್ತೇನ? ಹಾಂ, ಇಲ್ಲ ನೋಡ್ರಿ ಹೊಳಿ ಐತಿ, ಕೃಷ್ಣಾ ನದಿ ಕೂಡ್ತೈತಿ, ನಮಗೂ ಗೊತ್ತಿಲ್ಲ ಅಷ್ಟು. ಗುಡಿ ಇಲ್ಲೇ ಐತಿ. ಇಲ್ಲಿ ಗುಡಿಗೆ ಬಂದವರೆಲ್ಲ ಇಲ್ಲೇ ಬಂದು ಜಳಕ ಮುಗಿಸಿ ಇಲ್ಲೇ ನೀರೊಳಗ ಸ್ನಾನ ಮಾಡ್ಕೊಂಡು ಹೋಗ್ತಾರ.
ಬಂದವರೆಲ್ಲ ಜಳಕ ಮುಗಿಸಿ ಮತ್ತೆ ಸ್ನಾನ ಮಾಡ್ತಾರೆ.
ನಾವಿಲ್ಲಿ ಸ್ನಾನ ಮಾಡಕ್ ಇಲ್ಲಿ ಬಂದಿಲ್ರಿ, ನಾವ್ ಅಲ್ಲೇ ರೂಮ್ನ್ಯಾಗ ಮಾಡೀವಿ. ಇಲ್ಲಿ ತಣ್ಣಗಿರ್ತಾವ ನೀರ್ ಅಂತ ಹೇಳಿ. ಆಮೇಲೆ ಕತ್ತಲ್ನು ಇತ್ತು ಅವಾಗ, ಹಂಗಾಗಿ ಬಂದಿಲ್ಲ.
ಸಣ್ಣದೈತ.
ಎಲ್ಲಣ್ಣ ಮಾರಾತರ.
ತೀರ್ಥ ಬೋಲ್ಡ್ ಐತಿ.
ಈಗ ನಾಷ್ಟ ಮಾಡ್ಬೇಕಂತ ಹೇಳಿ ಬಂದೀವಿ. ಈ ಕಡೆ ಸೈಡ್ ನೋಡ್ರಿ, ಇಡ್ಲಿ ಮತ್ತು ಆಮೇಲೆ ದೋಸೆ ಈ ಥರ ಏನೂ ಸಿಗಂಗಿಲ್ಲ. ಬರೀ ಇಲ್ಲಿ ಮಿಸಳ ಪಾವ ಮತ್ತು ಪಾವ್ ಭಾಜಿ, ವಡಾ ಪಾವ ಈ ಥರ ಅಷ್ಟೇ ಸಿಗ್ತಾವೆ ಇಲ್ಲಿ. ನಾವು ಪೂರಿ ಆರ್ಡರ್ ಮಾಡಿದ್ವಿ. ಆಮೇಲೆ ನಮ್ಮ ತಂಗಿ ನೋಡ್ರಿ ವಡಾಪಾವ್ ಆರ್ಡರ್ ಮಾಡಿದ್ಲು. ಸೊ ನಮ್ಮ ಪಾಪುಗೆ ಇಡ್ಲಿ ತೊಗೋಬೇಕಂದ್ವಿ, ಬಟ್ ಇಲ್ಲಿ ಸಿಗಂಗಿಲ್ಲತ್ರಿ. ಈ ಕಡೆ ಎಲ್ಲಿ ಇಡ್ಲಿ ಸಿಗಂಗಿಲ್ಲ ಅಂತ ಅವ್ರು ಹೇಳತ್ತಿದ್ರು.
ಇಲ್ಲಿ ಫೇಮಸ್ ಇದು ವಡಾಪಾವ, ಆಮೇಲೆ ಮಿಸಳ ಮಿಸಳ ಪಾವ್. ಪಾಪು ಆಯ್ ಪಾಪು ಚಿನ್ನೋ ಹಳೇಲಿ ಅಪ್ಪು ಇಲ್ಲಿ ನೋಡಿಲಿ, ನೋಡ್ರಿ ಇಲ್ಲಿ ಗಾಗಲ್ ಹಾಕೊಂಡ ನಾನು ಸೂಪರ್.
ಏ ಗಾಡಿ ಯಾವ್ದು ನೋಡೋಣ.
ಮತ್ತ ಆಯುಧ ಪೂಜೆಗೆ ಎಲ್ಲಾ ತೊಳೆದ್ ಹಚ್ಬೇಕಾತೈತಿ.
ಹಾ ನೋಡ್ಲ, ಅದೊಂದ್ ಕೆಲಸ. ಇದೇ ಸೇಮ್ ಐತಿ ರೆಡ್ ಕಲರ್ ಎಲ್ಲ ಅದಾವ ಆಲ್ಮೋಸ್ಟ್ ಇಲ್ಲಿ. ಅವನು ಈಗ ಅಲ್ಲಿ ಐತ್ಲ ಅದು ಸೊ ಮಾಡ್ತಾನ ಹಂಗೆ ತುಂಬಾ ಮನ್ಯಾಗ ಗಾಡಿ.
A few moments later.
ನೋಡ್ರಿ ಈಗ ಹೋಗಿ ದರ್ಶನ ಮುಗಿಸ್ಕೊಂಡು ನಾಷ್ಟ ಮಾಡಿ ಬಂದ್ವಿ. ಈಗ ನೆಕ್ಸ್ಟ್ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಮತ್ತೀಗ ಮನೆಗೆ ಹೋಗ್ತೀವಿ ನೋಡ್ರಿ. ಅಂದ್ರ ಊರಿಗೆ ಹೋಗ್ತೀವಿ. ಊರಿಗೆ ಊರಿಗೆ ಜರ್ನಿ ಸ್ಟಾರ್ಟ್ ಆಗ್ತದೆ ಈಗ. ಮತ್ತೆ ರಾತ್ರಿನೇ ಹೋಗ್ಬಿಡ್ತೀವಿ ಸದ್ದ. ದರ್ಶನ ಹತ್ರ ಚಲೋ ಆಯ್ತು ನೋಡ್ರಿ, ಎರಡು ಕಡೆನೂ ಅಭಿಷೇಕ ಆಯ್ತು, ಎಲ್ಲಾನು ಮುಗೀತು. ಹಾಂ, ನಮ್ಮ ಪಾಪು ಚಸ್ಮಾ ಹಾಕೊಂಡು ಫುಲ್ ಭಾರಿ ಶೋ ಮಾಡಾಕತ್ತಾನ. ಮತ್ ಮ್ಯಾಗೇನ ಇನ್ನೊಂದ್ ಮ್ಯಾಗ ಎಲ್ಲಿಕೋ ಮಾಡ್ಕೋತ ಬರತ್ತಾನ ಪಾಪ ನೋಡಿಲಿ. ಆ ಭಾರಿಪ ಅದನ್ನ ತೆಗೆಯಲ್ಲೇ ಆಗೇನ್ರ ಹಾಕ್ಯಾರ ಹಾಕ್ಯಾರ ಅಷ್ಟೇ ಹಾಕೊಂಡಿದ್ದೆ ಯಪ್ಪ. ಥರ್ಡ್ ಫ್ಲೋರ್ ಒಳಗದೀವಿ ನೋಡ್ರಿ ನಾವು. ಮ್ಯಾಗ ಇಲ್ಲೇ ರೂಮ್ ಸಿಕ್ತು.
ಇಲ್ಲಿ ನೋಡ್ರಿ ನಮ್ಮ ರೂಮಿಂದ ಹೊರಗಡೆ ಯಾವ ರೀತಿ ವ್ಯೂ ಐತೆ ಅಂತ ಹೇಳಿ ತೋರ್ಸಾಕತ್ತೈತಿ. ಒಂದು ಒಂಬತ್ತು ಗಂಟೆ ಒಂಬತ್ತುವರೆದಾಗಿತ್ತು ನೋಡ್ರಿ. ಆಲ್ರೆಡಿ ಬಿಸಿಲು ಸ್ಟಾರ್ಟ್ ಆಗಿತ್ತು. ಈಗ ನಾವೆಲ್ಲ ಲಗೇಜ್ ಪ್ಯಾಕ್ ಮಾಡಿಕೊಂಡು ವಾಪಸ್ ಊರ ಕಡೆ ಹೋಗ್ಬೇಕು ನೋಡ್ರಿ. ನಮ್ಮ ಅಣ್ಣ ಏನಂದೆಲ್ಲ ನಾನು ಹಿಂದಿನ ದಿವಸ ಬಂದಿದ್ರು ಅಂತ ಹೇಳಿ, ಅವ್ರ ಮಗಳದು ಬರ್ತಡೇ ಐತ್ರಿ ಇವತ್ತು ಆ್ಯಕ್ಚುಲಿ. ಸೊ ಇಲ್ಲೇ ಬರ್ತಡೇ ಸೆಲೆಬ್ರೇಷನ್ ಮಾಡೋರ್ದಾರ, ಕೇಕ್ ತರ್ತೀವಿ, ಒಂದು ಸ್ವಲ್ಪ ವೇಟ್ ಮಾಡಿರಿ, ಕೇಕ್ ಕಟ್ ಮಾಡಿ ಆಮೇಲೆ ಹೋಗಾಕತ್ರಿ ಅಂದರು. ಹಾಗಾಗಿ ನಾವು ಇಲ್ಲಿ ವೇಟ್ ಮಾಡತ್ತೀವಿ. ಮತ್ತು ಇನ್ನೊಂದು ಸ್ವಲ್ಪ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಳ್ಳೋದಿತ್ತು, ಮಾಡ್ಕೊಳತ್ತೀವಿ ನೋಡ್ರಿ. ಫೈನಲಿ ನೋಡ್ರಿ ಈಗ ಕೇಕ್ ತೊಗೊಂಬಂದ ನಮ್ಮ ಅಣ್ಣ. ಈಗ ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡ್ತೀವಿ. ಶ್ರುತಿ ಅಂತ ಹೇಳಕಿನ ಹೆಸರು. ಸೊ ಆಕಿನ ಬರ್ತಡೇ ಇತ್ತು ಅವತ್ತಿನ ದಿನ. ಎಷ್ಟು ಲಕ್ ನೋಡ್ರಿ ಆಕಿದು, ಯಾಕಂದ್ರೆ ಪಾಲಿ ಒಳಗೆ ಬಂದು ಆಕಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳತ್ತಾಳ.
ಫೋಟೋ ಇರ್ತೀಡಿ ಫೋಟೋ ಕ್ಲಿಕ್ ಮಾಡೋಣ.
ಹಿಡ್ಕೊ ಚಾಕು ಹಿಡ್ಕೊ.
ಹಾ. ಹಾ. तिकडे फिरू काय?
ಸರಿ ಒಂದಿಟ್ಟು.
Happy birthday. Happy birthday. दम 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 दम.
ते पापाला खाऊ घाल, पापाला खाऊ घाल.
खाऊ घाल, पापाला खाऊ घाल. हा माಡು.
ಸೊಪ್ಪೆ ಇಟ್ಟಿ ಇಟ್ಟು
तू तू जरा कई
ಇಲ್ಲ ಚಾಕ್ಲೇಟ್.
धर हातामध्ये धर.
ದೊಡ್ಡ.
हा ते तम्मन खाऊ घाल पहिला. हा फोटो फोटो. इकडे इकडे बघा, इकडे बघा, इकडे बघा. ए, काय? हा
ಬನ್ನಿ ಇದು ನೋಡಿ.
ते खाऊ घाल जातो दिदल खाऊ घाल पुरतो ते दिदल थोडं खाऊ घाल. दिदल खाऊ घाल.
ನೋಡ್ರಿ, ಫೈನಲಿ ಕೇಕ್ ಕಟ್ ಮಾಡಿದ್ಲು ಶ್ರುತಿ. ಅದಾಗನ ನಾವು ರೂಮ್ ಖಾಲಿ ಮಾಡ್ಕೊಂಡು ಕೆಳಗಡೆ ಬಂದೀವಿ ನೋಡ್ರಿ. ಈಗ ಮತ್ತೆ ನಮ್ಮ ಜರ್ನಿ ಶುರು ಆಗ್ತದೆ. ಇದು ಲಾಸ್ಟ್ ಜರ್ನಿ ನೋಡ್ರಿ, ಯಾಕಂದ್ರೆ ಎಲ್ಲನೂ ದೇವ್ರಿಗೆ ಹೋಗಿ ಬಂದ್ವಿ. ಸೊ ಈಗ ಮನೆಗೆ ಹೋಗೋದು ಕೊನೆಯದಾಗಿ. ಎಲ್ಲರೂ ತೊಗೊಂಬರತ್ತೀವಿ ಲಗೇಜ. ಇನ್ನೇನು ಕ್ರೋಸರ್ದವ್ರಿಗೆ ಫೋನ್ ಹಚ್ಚಿ ಹೇಳಿವಿ, ಅವ್ರು ಬರಾತಾರಂತಲ್ಲಿ ರೋಡಿಗೆ. ಪಾರ್ಕಿಂಗ್ ಸ್ವಲ್ಪ ದೂರ ಐತ್ರಿ, ಹಂಗಾಗಿ ಅವರಿಗೆ ಕಾಲ್ ಮಾಡಿ ಹೇಳಿದೀವಿ ಬರ್ರಿ ಅಂಥೇಳಿ. ಬರಾತಾರ, ನಾವು ಹೊಂಟೀವಿ ನೋಡ್ರಿ. ಈಗ ನಮ್ಮ ಅಣ್ಣವ್ರು ಏನದಾರಲ್ಲ, ಅವ್ರು ನಿನ್ನೆ ಬಂದಿದ್ದ ಬಂದಿದ್ರಂದೆಲ್ಲ, ಅವರು ಇನ್ನೂ ಒಂದು ದಿವ್ಸ ಇರೋರು ಬರತ್ತಾರೆ, ನಾಳೆ ಬರ್ತಾರಂತ.
ಇಲ್ಲಿ ನೋಡ್ರಿ, ಮಾವಿನಕಾಯಿ ಗಿಡ ಐತ್. ನಮ್ಮ ಅಣ್ಣ ನೋಡ್ರಿ ಲೇಟ್ ತೊಗೊಂಬಂದಾನ.
ಏ ಜಲ್ದಿ ತಗೋರ್, ಕೈಯಾನು ಹೊಡೆದಾರ ಯಾರ್ರಿ.
ಹಾಗೆ ಅವ್ರು ನೋಡ್ಯಾರಲ್ಲಿ ಅಂಗಡಿಯವ್ರು.
ಯಾರು ಎಲ್ಲಿ ಅದಾವು?
ಇಲ್ಲಿ ಗಿಡ ಐತಿ ಪೂರ್ತಿ ನೋಡ್ರಿ.
ವಾವ್, ನೋಡ್ರಿ ಮಾವಿನಕಾಯಿ ನೋಡ್ರಿ ಎಷ್ಟು ತೊಗೊಂಬಂದ ನಮ್ಮ ಅಣ್ಣ ಇಲ್ಲಿ. ಫ್ರೆಶ್ ಅದಾವ. ಅಲ್ಲಿ ಐತ್ ನೋಡ್ರಿ ಗಿಡ, ಆ ಗಿಡದಾನ ಮಾವಿನಕಾಯಿ. ಎಲ್ಲದ ಅಣ್ಣ ಬಂದಾನ? ಬ್ಯಾರೆದವ್ರ ಗಿಡದಾನ ಮಾವಿನಕಾಯಿ ಹರ್ಕೊಂಡ್ ಬಂದ ನೋಡ್ರಿ ನಮ್ಮ ಅಣ್ಣ.
ಬಿದ್ದಿದ್ವ ನಾ ಹೊರ್ಕೊಂಬಂದು.
ನೋಡ್ರಿ ವಾಪಸ್ ನಾವು ಊರಿಗೆ ಹೊಂಟೀವಿ. ಜರ್ನಿ ಸ್ಟಾರ್ಟ್ ಆಯ್ತು ಈಗ. ಸಾಯ ಒಮ್ಮೆ ಸಾಯಂಕಾಲ ಇಲ್ಲ ರಾತ್ರಿ ಹೋಗ್ಬಿಡ್ತೀವಿ. ಎಲ್ಲಾ ದೇವ್ರ ದರ್ಶನ ಚಲೋ ಐತಿ. ಈಗ ಮನಿಗ್ ಹೊಂಟೀವಿ. ನಮ್ಮ ಪಾಪು ಏನ್ ಮಾಡತ್ತಾನಂದ್ರ, ಏನ ನಾವು ಕಾಳಿ ಮೈನಲ್ಲ, ಕಾಳಿ ಮೈನ ತಿನ್ಸ್ಕೊತ ಕೂತಾನ್ರಿ ವಿದ್ಯಾಣ್ಣ.
ಫ್ರೆಂಡ್ಸ್ ನೋಡ್ರಿ, ಫೈನಲಿ ಎಲ್ಲರೂ ದೇವ್ರ ದರ್ಶನ ಮುಗಿಸ್ಕೊಂಡು ನಮ್ಮ ಊರಿಗೆ ನಾವು ಬಂದ್ವಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಇದು ಲಾಸ್ಟ್ ವಿಡಿಯೋ. ಇನ್ನು ನೆಕ್ಸ್ಟ್ ನಾನು ಮದ್ವೆ ವಿಡಿಯೋಸ್ ಎಲ್ಲ ಶೇರ್ ಮಾಡ್ಕೋತೀನಿ. ನಮ್ಮ ಮೈದ್ನ ಪವನ್ ಅವ್ರದ್ದು ಮದ್ವೆ ವಿಡಿಯೋ ಶೇರ್ ಮಾಡ್ಕೋತೀನಿ. ಶೇರ್ ಮಾಡ್ಕೊಂಡಿರಲಿಲ್ಲ, ಲಾಸ್ಟ್ ಒಳಕಲ್ ಪೂಜೆದ್ದು ಅಷ್ಟೇ ಶೇರ್ ಮಾಡ್ಕೊಂಡಿದ್ದೆ ವಿಡಿಯೋ ಇರ್ಲಾರ್ದಕ್ಕೆ. ಸೊ ಈಗ ಫೈನಲಿ ಎಲ್ಲ ವಿಡಿಯೋಸ್ ನಾಳೆಯಿಂದ ಅವನ್ನ ಸ್ಟಾರ್ಟ್ ಮಾಡ್ತೀನಿ. I hope ಎಲ್ಲರೂ ಈ ವಿಡಿಯೋಸ್ ಎಂಜಾಯ್ ಮಾಡಿರ್ತೀರಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೇನೆ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾರಿ. Thank you for watching. Bye.
ಆಯ್ತು ನೋಡ್ರಿ, ಇಲ್ಲಿ ಬಿಜಾಪುರ ಎಂಟ್ರಿ ಆಗಾನ ಬಂದ್ ಇಲ್ಲಿ ಐಸ್ ಕ್ರೀಮ್ ತಿನ್ನಾಕ ಗಾಡಿ ನಿಂದ್ರಿಸಿ ಐಸ್ ಕ್ರೀಮ್ ತಿನ್ನತ್ತೀವಿ ನೋಡ್ರಿ ಎಲ್ಲಾರು. ಇಡಿ ಇಡಿ ಇಡಿ, ಇವನಿಗೆ ಅರ್ಜೆಂಟ್ ಐತಿ ಮೊದಲು.
ನಾನು ಅಣ್ಣ.
ಅವ್ರು ಇದು ತೊಗೊಂಡಾರ, Same same ತೊಗೊಂಡಾರ ನೋಡ್ರಿ.
Same same.
ಏನದು?
ಕ್ಯಾಂಡಿ.